ನಮ್ಗೆ ವಿರೋಧ ಇದೆ ಬಿಜೆಪಿ ಅವರು, ಇದಾಗಲ್ಲ. ಇನ್ಕ್ಲೂಡಿಂಗ್ ಪ್ರಥಮ ಪ್ರಜೆ, ನಮ್ಮ ರಾಷ್ಟ್ರದ ಪ್ರಥಮ ಪ್ರಧಾನಿನೇ ಈ ಕಾರ್ಯಕ್ರಮ ಆಗಲ್ಲ ಅಂತ ಹೇಳಿರ್ತಕ್ಕಂಥದ್ದು ಇದೆ, ಮಾಧ್ಯಮದಲ್ಲೂ ಬಂದಿದೆ. ಆಮೇಲೆ ಈಗ ಅವರೇನೇನೆ ಡೆಲ್ಲಿಲೂ ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ಮಾಡಿದ್ರು. ಅದನ್ನು ನಾನು ಖಂಡನೆ ಮಾಡಲ್ಲ. ಯಾಕೆಂದ್ರೆ ಎಲ್ಲ ಅವರು ಕೊಡ್ಲಿ, ಜನತೆಗೆ ಬಡವರಿಗೆ ಸಹಾಯ ಆಗುವಂತ ಕಾರ್ಯಕ್ರಮನ ನಾವು ಕಾಮೆಂಟ್ ಮಾಡೋದು. ಆದ್ರೆ ನಾವು ಮಾಡಿದಾಗ ಅವ್ರು ಹೇಳಿದ್ರಲ್ಲ, ಈ ರಾಜ್ಯದಲ್ಲಿ ಆಗೋದೇ ಇಲ್ಲ, ನಡೆಯೋದೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ನಾವು ನಡೆಸಿದ್ದೇವೆ. ಬಿಜೆಪಿಯವರಿಗೆ ಈಗ ಇಷ್ಟು ವರ್ಷ ಅಧಿಕಾರ ಮಾಡಿದಾರಲ್ಲ, ಈ ತರ ನಾನು ಹೇಳದ್ನಲ್ಲ, ದೇವರಾಜ ಅರಸರ ಕಾಲದಿಂದ ಒಬ್ಬೊಬ್ಬ ಮುಖ್ಯಮಂತ್ರಿ ನಿಂತು ಕೊಟ್ಟಿದ್ದಾರಲ್ಲ, ಇವ್ರದ್ದು ಯಾವ್ದು ಹೇಳಿ ನೋಡೋಣ. ಹರ್ಕಲ್ ಸೈಕಲ್ಲು ಮುರ್ಕಲ್ ಸೀರೆ ಬಿಟ್ರೆ ಯಾವ ಕಾರ್ಯಕ್ರಮ ಕೊಟ್ಟಿರೋದು ಇವರು? ಹೇಳಿ ಹೇಳಿ. Why they not announcing the program? 72,000 ಕೋಟಿ ನಾವು ಇದನ್ನ ಅನೌನ್ಸ್ ಮಾಡೋದು, ರೈತರ ಸಾಲ ಮನ್ನಾ ಮಾಡಿದ್ದೀವಲ್ಲ, ಯಾಕೆ ಮಾಡಲ್ಲ ಇವರು? ಬರೀ ಬಾಯಲ್ಲಿ ಹೇಳ್ತಾರೆ. ನಾವು ಬದುಕಿನೊಂದಿಗೆ ಸಹಾಯ ಮಾಡ್ತೀವಿ, ಅವ್ರ ಭಾವನೆ ಒಳಗೆ ರಾಜಕೀಯ ಮಾಡ್ತಾರೆ. ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಡ್ತೀನಿ ಅಷ್ಟೇ. ನಾನು ಹೇಳೋದು ಕಮಾನ್, ಯಾವುದೂ ಇಲ್ಲ. ಬರೀ ಹಿಂದೂ ಮುಸ್ಲಿಂ ಇಲ್ಲ ಇನ್ನೊಂದು ಮತ್ತೊಂದು ಭಾವನೆಗಳನ್ನ ಕೆಡಕಿ ಜನನ ಅಯ್ಯೋ ಅನ್ನಿಸ್ತಾರೆ ಹೊರತು ಹಿಂದುತ್ವದಲ್ಲಿ ರಾಜಕೀಯ ಮಾಡೋದು ಇದು ಬದುಕಿನ ಜೊತೆಲಿ ಸಹಾಯ ಮಾಡೋದು.